ಈಗ ಬೆಂಗಳೂರಿಗೆ ಬಂದಿದ್ದಾರೆ ಬಿಜೆಪಿ ಚಾಣಕ್ಯ ಅಮಿತ್ ಶಾ. ಕೇಂದ್ರ ಗೃಹ ಸಚಿವರನ್ನ ಸ್ವಾಗತ ಮಾಡಿಕೊಂಡಿದೆ ರಾಜ್ಯ ಬಿಜೆಪಿ ಟೀಮ್. ದಿಢೀರಂತ ಬಿಜೆಪಿ ಚಾಣಕ್ಯ ಅಮಿತ್ ಶಾ ಅವರ ಎಂಟ್ರಿ ಆಗಿದೆ ಬೆಂಗಳೂರಿಗೆ. ಕೇಂದ್ರ ಗೃಹ ಸಚಿವರನ್ನ ಸ್ವಾಗತಿಸಿದೆ ರಾಜ್ಯ ಬಿಜೆಪಿ ನಿಯೋಗ. ಅಮಿತ್ ಶಾ ಆಗಮನ ಬೆನ್ನಲ್ಲೇ ರೆಬಲ್ಸ್ಗಳ ತುರ್ತು ಸಭೆ ಕೂಡ ನಡೆಸಲಾಗಿದೆ. ಇದು ಸದ್ಯದ ಬೆಳವಣಿಗೆ. ಅಮಿತ್ ಶಾ ಬಂದ ಬೆನ್ನಲ್ಲೇ ರಾಜ್ಯ ಬಿಜೆಪಿಯಲ್ಲಿ ಮಹತ್ವವಾದಂತಹ ಬೆಳವಣಿಗೆ ನಡೆದಿದೆ. ಇವತ್ತು ಬೆಳಿಗ್ಗೆ ಬಿಜೆಪಿ ರೆಬಲ್ಸ್ಗಳ ಜೊತೆಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸಭೆ ನಡೆಸಿದ್ರು. ಈಗ ಕೇಂದ್ರ ಸಚಿವ ವಿ ಸೋಮಣ್ಣ ಅವರಿಂದಲೂ ಕೂಡ ರೆಬಲ್ಸ್ಗಳ ಜೊತೆ ಸಭೆ ನಡೀತಾ ಇದೆ. ಸಂಧಾನ ಸಭೆ ಮಾಜಿ ಸಂಸದ ಜಿಎಂ ಸಿದ್ದೇಶ್ವರ್ ಅವರ ಮನೆಯಲ್ಲಿ ಸಭೆ ಸೇರಿದ್ದ BJP rebels BP Harish Kumar, Bangarappa, Ramesh Jarkiholi ಭಾಗಿಯಾಗಿದ್ದಾರೆ. ಅಮಿತ್ ಶಾ ಬೆಂಗಳೂರಿಗೆ ಬರ್ತಾ ಇದ್ದಂಗೆ ಒಂದಿಷ್ಟು ರಾಜಕೀಯ ಚಟುವಟಿಕೆಗಳು ಗರಿಗೆದರಿದ್ದಾವೆ. ಮೀಟಿಂಗ್ಸ್ಗಳ ಮೇಲೆ ಮೀಟಿಂಗ್ಸ್ ನಡೀತಾ ಇರೋದು. ಇವತ್ತು ಬೆಳಿಗ್ಗೆ ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದಲ್ಲಿ ಮೀಟಿಂಗ್ ಅನ್ನು ನಡೆಸಲಾಗಿತ್ತು. ಈಗ ವಿ ಸೋಮಣ್ಣ ಅವರ ನೇತೃತ್ವದಲ್ಲಿ ಮೀಟಿಂಗ್ ನಡೆಸಲಾಗಿದೆ. ಎಲ್ಲವೂ ಕೂಡ ಸಂಧಾನಕ್ಕಾಗಿ. ಬೆಳಿಗ್ಗೆ ಜೋಶಿ ಅವರ ಸಂಧಾನ ವಿಫಲ ಆಯಿತು ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇತ್ತು. ಯಾಕಂದ್ರೆ ಆ ಒಂದು ಸಭೆ ನಂತರದಲ್ಲಿ ಮಾಜಿ ಸಂಸದ ಜಿಎಂ ಸಿದ್ದೇಶ್ವರ್ ಅವರು ಕೊಟ್ಟಂತಹ ಹೇಳಿಕೆಯನ್ನು ಗಮನಿಸಿದ್ರೆ ಆ ಒಂದು ಸಂಧಾನ ಸಕ್ಸಸ್ ಆಗಿಲ್ಲ ಅನ್ನೋದು ಗೊತ್ತಾಗುತ್ತೆ. ಯಾಕಂದ್ರೆ ಆ ದಾಟಿಯಲ್ಲಿ ಮಾತನಾಡಿದ್ರು ಸಿದ್ದೇಶ್ವರ್, ನಮ್ಮ ಪರ್ಸನಲ್ ಮ್ಯಾಟರ್ ಏನಿದೆ ಅದನ್ನು ನಾವು ವ್ಯಕ್ತಪಡಿಸಿದ್ವಿ, ಬಟ್ ಅದು ನಮ್ಮ ಪಕ್ಷದ ವಿಚಾರಕ್ಕೆ ಸಂಬಂಧಪಟ್ಟಿದ್ದಾಗಿದೆ, ಏನ್ ಹೇಳಬೇಕೋ ಅದನ್ನ ನಾವು ಹೇಳಿದ್ದೀವಿ ಅಂತ ಮಾತನಾಡಿದ್ರು ಆ ಸಭೆ ನಂತರದಲ್ಲಿ. ಈಗ ಅಮಿತ್ ಶಾ ಅವರ ದಿಢೀರ್ ಭೇಟಿ, ಅದರ ಬೆನ್ನಲ್ಲೇ ವಿ ಸೋಮಣ್ಣ ಅವರಿಂದ ಮತ್ತೊಂದು ಸುತ್ತಿನ ಸಭೆ.
ನೋಡಿ, ನಾನು ಪಕ್ಷದ ಕಾರ್ಯಕರ್ತ. ಯಾರಿಗಾದರೂ ಮನಸ್ಸಿಗೆ ನೋವಾಗಿದೆ ಅಥವಾ ಪೊಲಿಟಿಕಲ್ ಪಾರ್ಟಿಯೊಳಗೆ ಸ್ವಲ್ಪ ಯಾವುದೋ ಒಂದು ಹೊಸ ವ್ಯವಸ್ಥೆಗಳು ಮಾಡಿದಾಗ, ಹೊಸ ಜವಾಬ್ದಾರಿ ಘೋಷಣೆಗಳು ಮಾಡಿದಾಗ, ಹೊಸ ಪದಾಧಿಕಾರಿಗಳ ಘೋಷಣೆ ಮಾಡಿದಾಗ ಒಂದು ಸ್ವಲ್ಪ ಎಲ್ಲೋ ಕೆಲವರಿಗೆ ಅಸಮಾಧಾನ ಇತ್ಯಾದಿ ಇದ್ದವ್ರದ್ದು ನಾವೆಲ್ಲರೂ ಸೇರಿ, ನಾನೊಬ್ಬನೇ ಅಲ್ಲ, ಎಲ್ಲರೂ ಸೇರಿ ಮಾತನಾಡಿ ಅವ್ರನ್ನ ಸರಿ ಮಾಡೋದು ಅಂತ ನಾವು ತೀರ್ಮಾನವನ್ನು ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಮಾಡಿದ್ದೇವೆ. ನೋಡಿ, ರಾಜ್ಯಾಧ್ಯಕ್ಷರ ಒಂದು ಈಗ ರಾಜ್ಯಾಧ್ಯಕ್ಷರವರು he is already ಅವ್ರ ರಾಜ್ಯಾಧ್ಯಕ್ಷರಿದ್ದಾರೆ. ಹಾಗಾಗಿ ಅದ್ರ ಬಗ್ಗೆ ಚರ್ಚೆಯೇ ಅಪ್ರಸ್ತುತ. ನೋಡಿ,
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ, ಸಂಪರ್ಕದಲ್ಲಿದ್ದಾರೆ. ಕೃಷ್ಣ, ಈ ಒಂದು ಅಸಮಾಧಾನ ಏನಿದೆ ಇದು ಇವತ್ತು ಮತ್ತು ನಿನ್ನೆದಲ್ಲ. ಬಿಜೆಪಿಗೆ ರಾಜ್ಯಾಧ್ಯಕ್ಷ ಆಯ್ಕೆ ಯಾವಾಗ ಆಯಿತು ವಿಜೇಂದ್ರ ಅವರದ್ದು, ಅಲ್ಲಿಂದ ಹಿಡಿದು ಇವತ್ತಿನವರೆಗೂ ಕೂಡ ಈ ರೀತಿಯಾದಂತಹ ಅಸಮಾಧಾನಗಳು ನಡೀತಾನೆ ಇದೆ ಬಿಜೆಪಿಯ ಒಳಗೆ. ಇವತ್ತು ಇದರ ಭಾಗವಾಗಿ ಜೋಶಿ ಅವರು ಸಭೆ ನಡೆಸಿದ್ರು. ಅದಾದ್ಮೇಲೆ ಸಿದ್ದೇಶ್ವರ್ ಅವರು ಕೊಟ್ಟಂತ ಹೇಳಿಕೆಯನ್ನು ನೋಡಿದ್ರೆ ಅದು ಸಂಧಾನ ವಿಫಲ ಅನ್ನೋದು ಗೊತ್ತಾಗುತ್ತೆ ಸಹಜವಾಗಿ. ಈಗ ಅಮಿತ್ ಶಾ ಅವರು ಬಂದ ಬೆನ್ನಲ್ಲೇ ವಿ ಸೋಮಣ್ಣ ಅವರ ಸಭೆ ನಡೀತಾ ಇದೆ. ಯಾವ ಫಾರ್ಮುಲಾ ಮಾಡ್ಬೋದಂತ ಅನ್ಸುತ್ತೆ ಅಮಿತ್ ಶಾ ಅವರ ಕಡೆಯಿಂದ ಏನ್ ಮಾಡ್ಬೋದು ಅಂತ ಅನ್ಸುತ್ತೆ?
ಅರುಣ್, ನೀವ್ ಹೇಳ್ದಂಗೆ ಈ ಹಿಂದೆ ಏನು ಬಿಜೆಪಿಯಲ್ಲಿ ಆಗ್ತಿರುವಂತ ಬೆಳವಣಿಗೆಗಳೇ ಬೇರೆ, ಆಗ ಈಗ ಏನು ಕೊನೆಯ ಹಂತದಲ್ಲಿ ನಡೀತಿರುವಂತ ಒಂದು ಕಾರ್ಯತಂತ್ರ ಇದು ಮಹತ್ವದ ಬೆಳವಣಿಗೆಗೂ ಕೂಡ ಇದು ಪೂರಕವಾಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಹೇಳಲಾಗ್ತಿರುವಂತದ್ದು. ಯಾಕಂದ್ರೆ ವಿ ಸೋಮಣ್ಣ ಅವರು ಇಷ್ಟು ದಿನಗಳ ಕಾಲ ಎಲ್ಲೂ ಕೂಡ ಬಿಜೆಪಿ ರೆಬೆಲ್ಗಳ ಜೊತೆ ಗುರುತಿಸಿಕೊಂಡಿರ್ಲಿಲ್ಲ. ಆದ್ರೆ ಇವತ್ತು ದಿಢೀರಾಗಿ ವಿ ಸೋಮಣ್ಣ ಅವರು ಗುರುತಿಸಿಕೊಂಡಿರುವಂತದ್ದು ಸಹಜವಾಗಿಯೇ ಅದು ಬೇರೆ ರೀತಿಯ ಸಂದೇಶವನ್ನ ರವಾನೆ ಆಗ್ತಾ ಇದೆ. ಯಾಕಂದ್ರೆ ಈಗಾಗಲೇ ವಿ ಸೋಮಣ್ಣ ಅವರು ಕೂಡ ಲಿಂಗಾಯತ ಸಮುದಾಯದ ಪ್ರಬಲ ನಾಯಕರು, ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾರೆ. ಈಗ ಎಲ್ಲೋ ಒಂದ್ ಕಡೆ ವಿ ಸೋಮಣ್ಣ ಅವ್ರನ್ನ ಬಿಜೆಪಿ ರಾಜ್ಯಾಧ್ಯಕ್ಷ ಮಾಡಬೇಕು ಅನ್ನೊಂದು ಕಾರ್ಯತಂತ್ರವನ್ನ ಬಿಜೆಪಿ ರೆಬೆಲ್ ಟೀಮ್ ಅವರು ಮಾಡ್ತಾ ಇರುವಂತದ್ದು. ಹೀಗಾಗಿ ಎಲ್ಲೋ ಒಂದ್ ಕಡೆ ಬಿಜೆಪಿ ರೆಬೆಲ್ ಟೀಮ್ಗೂ ಕೂಡ ತಟಸ್ಥ ಬಣದ ಒಂದಷ್ಟು ಜನ ನಾಯಕರು ಕೂಡ ಪರೋಕ್ಷವಾಗಿ ಬೆಂಬಲವನ್ನ ಕೊಟ್ಟಿದ್ದಾರೆ. ಈಗ ಒಳ್ಳೆ ಚಾನ್ಸು. ಆಮೇಲೆ ಕೇಂದ್ರದ ಹೈಕಮಾಂಡ್ ನಾಯಕರು ಕೂಡ ಕೊನೆಯ ಕಾರ್ಯತಂತ್ರವಾಗಿ ಬಿಜೆಪಿ ರಾಜ್ಯಾಧ್ಯಕ್ಷರ ವಿಚಾರವಾಗಿ ಗೊಂದಲ ಇದೆ, ಅದಕ್ಕೆ ಗೊಂದಲವನ್ನ ತೆರೆಯುವಂತ ನಿಟ್ಟಿನಲ್ಲಿ ಅಂತಿಮ ನಿರ್ಧಾರವನ್ನ ಮಾಡುವಂತ ನಿಟ್ಟಿನಲ್ಲಿ ಕೂಡ ಮುಂದಾಗಿರುವಂತದ್ದು. ಹೀಗಾಗಿ ಇದೇ ಒಂದು ಸಂದರ್ಭವನ್ನ ಸದುಪಯೋಗ ತೆಗೆದುಕೊಂಡು ಇಲ್ಲೊಂದು ಕಡೆ ಒಗ್ಗಟ್ಟಿನ ಮುಖಾಂತರವಾಗಿ ಹೈಕಮಾಂಡ್ ನಾಯಕರಿಗೆ ಒತ್ತಡ ಹಾಕುವಂತ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಮುಂದಾಗಿರುವಂತದ್ದು. ಒಂದ್ ಕಡೆ ಕೇಂದ್ರ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಈಗ ತಾನೇ ಬೆಂಗಳೂರಿಗೆ ಬಂದಿದ್ದಾರೆ. ರಾಜ್ಯದ ಬಿಜೆಪಿ ರಾಜ್ಯ ವಿಜೇಂದ್ರ ಆಗಿರ್ಬೋದು, ಅಶೋಕ್ ಆಗಿರ್ಬೋದು, ಇವರೆಲ್ಲರ ಜೊತೆಗೂ ಕೂಡ ಕುಶಲೋಪರಿ ಕೂಡ ಮಾತಾಡಿದ್ದಾರೆ. ಅದ್ರ ಜೊತೆಗೆ ನಾಳೆ ಕೂಡ ವಿಶೇಷವಾಗಿ 10:30ಗೆ ರಾಜ್ಯದ ವಿಚಾರವಾಗಿ ಚರ್ಚೆ ಮಾಡುವಂತ ನಿಟ್ಟಿನಲ್ಲಿ ಕೂಡ ಭೇಟಿಗೆ ಅವಕಾಶನ ಮಾಡಿಕೊಟ್ಟಿದ್ದಾರೆ. ಇದು ಒಂದು ಭಾಗ. ಆದ್ರೆ ಮತ್ತೊಂದ್ ಕಡೆ ಬಿಜೆಪಿ ರೆಬಲ್ ಟೀಮ್ ಅಂದ್ರೆ ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಅದ್ರ ಜೊತೆಗೆ BP Harish, GM Siddeshwar ಕೂಡ ಸಂಜೆ ಕೇಂದ್ರ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರನ್ನ ಭೇಟಿ ಮಾಡಿ ಮಾತುಕತೆ ನಡೆಸಿದ್ರು. ಮತ್ತೆ ಪ್ರಹ್ಲಾದ್ ಜೋಶಿ ಅವರು ಕೂಡ ಅವರನ್ನ ಮನವೊಲಿಸುವಂತ ನಿಟ್ಟಿನಲ್ಲಿ ಕೂಡ ಕಾರ್ಯತಂತ್ರವನ್ನು ಮಾಡಿದ್ರು. ಆದ್ರೆ ಪ್ರಹ್ಲಾದ್ ಜೋಶಿ ಅವರ ಮಾತಿಗೆ ಯಾವುದೇ ಕಾರಣಕ್ಕೂ ಕೂಡ ಅವರು ಒಪ್ಪಿಲ್ಲ. ಅಂತಿಮವಾಗಿ ಈಗ ಮತ್ತೊಮ್ಮೆ ಸಭೆಯನ್ನ ಸೇರಿದ್ದಾರೆ. ಸಭೆ ಸೇರೋದ್ರ ಮುಖಾಂತರವಾಗಿ ಎಲ್ಲ ಒಂದ್ ಕಡೆ ವಿ ಸೋಮಣ್ಣ ಅವರ ಪರವಾಗಿ ಪ್ರಬಲವಾಗಿ ನಿಂತ್ಕೊಳ್ಳುವಂತದ್ದು, ಮತ್ತೆ ವಿ ಸೋಮಣ್ಣ ಅವರನ್ನ ರಾಜ್ಯಾಧ್ಯಕ್ಷ ಮಾಡುವಂತ ನಿಟ್ಟಿನಲ್ಲಿ ಒಂದಷ್ಟು ಕಾರ್ಯತಂತ್ರವನ್ನ ಮಾಡೋದ್ರ ಮುಖಾಂತರವಾಗಿ ಅಂತಿಮವಾಗಿ ಹೈಕಮಾಂಡ್ ನಾಯಕರಿಗೆ ಒಗ್ಗಟ್ಟಿನ ಒಂದು ಒತ್ತಡವನ್ನು ಹಾಕುವಂತ ನಿಟ್ಟಿನಲ್ಲಿ ಕೂಡ ಮುಂದಾಗಿರುವಂತದ್ದು. ಈಗಾಗಲೇ ಸಾಕಷ್ಟು ಕುತೂಹಲ ಮೂಡಿಸಿದೆ ರಾಜ್ಯ ಬಿಜೆಪಿಯ ಕೊನೆಯ ಘಟ್ಟದ ಬೆಳವಣಿಗೆ. ಹೀಗಾಗಿ ಯಾರ ಕೈ ಮೇಲುಗೈ ಆಗುತ್ತೆ ಅನ್ನೋದು ಕೂಡ ಈಗ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಂಡಿರುವಂತದ್ದು. ಒಂದ್ ಕಡೆ ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಕೂಡ ತಮ್ಮ ಮಗನನ್ನ ಹೇಗಾದ್ರೂ ಮಾಡಿ ರಾಜ್ಯಾಧ್ಯಕ್ಷ ಪಟ್ಟಕ್ಕೆ ಏನೋ ಕಂಟಿನ್ಯೂ ಮಾಡಿಸುವಂತ ನಿಟ್ಟಿನಲ್ಲಿ ಕೂಡ ಕಾರ್ಯತಂತ್ರ ಮಾಡ್ತಾ ಇದ್ದಾರೆ. ಹೀಗಾಗಿ ಇದರಲ್ಲಿ ವಿಜಯ್ ಯಡಿಯೂರಪ್ಪನವರ ಕೈ ಮೇಲುಗೈ ಆಗುತ್ತಾ ಅಥವಾ ಬಿಜೆಪಿ ರೆಬಲ್ ಟೀಮ್ ನ ಮೇಲುಗೈ ಆಗುತ್ತಾ, ಅದ್ರ ಜೊತೆಗೆ ವಿ ಸೋಮಣ್ಣವರೇ ಕೇಂದ್ರಕ್ಕೆ ಮಂತ್ರಿಗೆ ರಾಜೀನಾಮೆ ಕೊಟ್ಟು ಏನಾದ್ರು ಇಲ್ಲಿ ಬಂದು ರಾಜ್ಯಾಧ್ಯಕ್ಷರು ಆಗ್ತಾರಾ ಅನ್ನೋ ಒಂದು ಚರ್ಚೆ ಈಗ ರಾಜ್ಯ ಬಿಜೆಪಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸವಾಗಿರುವಂತದ್ದು. ಅರುಣ್.
ಓಕೆ ಕೃಷ್ಣ, ನೀವು ಹೇಳ್ದಂಗೆ ವಿ ಸೋಮಣ್ಣ ಅವರು ಇವತ್ತು ರೆಬಲ್ಸ್ಗಳ ಜೊತೆಗೆ ಗುರುತಿಸಿಕೊಂಡಿರುವಂಥದ್ದು ಬಹಳಷ್ಟು ದೊಡ್ಡ ಮಟ್ಟದ ಬೆಳವಣಿಗೆ ಇವತ್ತಿನ ಮಟ್ಟಿಗೆ. ಸೊ ಹಾಗಾಗಿ ಅಮಿತ್ ಶಾ ಅವರು ಲಿಂಗಾಯತ ನಾಯಕ ಆಗಿರುವಂತಹ ಸೋಮಣ್ಣ ಅವರಿಗೋ ಅಥವಾ ಬೇರೆ ನಾಯಕರಿಗೆ ಪಟ್ಟ ಕಟ್ಟೋದು ಅಷ್ಟು ಈಸಿನಾ ಅಂತ ಒಂದು ದೊಡ್ಡ ಪ್ರಶ್ನೆ ಉದ್ಭವ ಆಗುತ್ತೆ. ಯಾಕಂದ್ರೆ ಯಡಿಯೂರಪ್ಪ ಮತ್ತು ಅವರ ಫ್ಯಾಮಿಲಿಯನ್ನ ಓವರ್ಟೇಕ್ ಮಾಡಿ ಮತ್ತೊಬ್ಬರಿಗೆ ಪಟ್ಟ ಕಟ್ಟುವಂಥದ್ದು ಅಷ್ಟು ಈಸಿ ಆಗಿಲ್ಲ. ಯಾಕಂದ್ರೆ ಹಿಂದೆ ಅದು ಸಾಬೀತು ಕೂಡ ಆಗಿದೆ. ಯಡಿಯೂರಪ್ಪನವರನ್ನ ಸೈಡ್ಲೈನ್ ಮಾಡಿದಂಥ ಸಂದರ್ಭದಲ್ಲಿ ಆದಂಥ ಬೆಳವಣಿಗೆಗಳು ಸಾಕ್ಷಿ ಅದಕ್ಕೆ.
ಖಂಡಿತವಾಗ್ಲೂ ಅರುಣ್, ನಿಮ್ಮ ಮಾತು ಸತ್ಯ. ಯಾಕಂದ್ರೆ ಈಗ ನೀವ್ ಹೇಳ್ದಂಗೆ ಅಷ್ಟು ಸುಲಭ ಅಲ್ಲ ವಿಜೇಂದ್ರನ್ ಬದಲಾವಣೆ ಮಾಡಿ ವಿ ಸೋಮಣ್ಣ ಅವರ ಆ ಜಾಗಕ್ಕೆ ಕೂರಿಸ್ತೀವಿ ಅನ್ನುವಂಥದ್ದು. ಆಮೇಲೆ ಈಗ ಹೈಕಮಾಂಡ್ಗೂ ಕೂಡ ಏನೋ ಬೇರೆ ರೀತಿಯಾದಂತ ಮಾರ್ಗ ಇಲ್ಲ. ಯಾಕಂದ್ರೆ ಈಗಾಗಲೇ ವಿಜೇಂದ್ರ ಕೇವಲವಾಗಿ ಅವ್ರು ಮುಂದುವರ್ಸಿದ್ರೆ ಎಲ್ಲಾ ನಾಯಕರುಗಳು ಸೀನಿಯರ್ಗಳಲ್ಲೂ ಕೂಡ ರೆಬಲ್ ಆಗುವಂತದ್ದು. ಈಗಾಗಲೇ ರೆಬಲ್ ಕಾರ್ಯತಂತ್ರ ಜೊತೆಗೆ ನಿಂತ್ಕೊಂಡು ಪರೋಕ್ಷವಾಗಿ ಪಕ್ಷದ ಕಾರ್ಯಚಟುವಟಿಕೆಗಳಿಗೂ ಕೂಡ ಭಾಗವಹಿಸ್ತಾ ಇಲ್ಲ, ಮತ್ತೆ ಎಲ್ಲೂ ಕೂಡ ಸಭೆ ಸಮಾರಂಭಗಳು ಕೂಡ ಭಾಗವಹಿಸ್ತಾ ಇಲ್ಲ, ಮತ್ತೆ ಪಕ್ಷದ ಹಿನ್ನಡೆಗೂ ಕೂಡ ಕಾರಣ ಆಗ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಹೈಕಮಾಂಡ್ ನಾಯಕರು ಯಾವ ರೀತಿಯಾದಂತಹ ಕಾರ್ಯತಂತ್ರವನ್ನು ಮಾಡ್ತಾರೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿರುವಂತದ್ದು. ನೀವ್ ಹೇಳ್ದಂಗೆ ಈ ಹಿಂದೆ ಯಡಿಯೂರಪ್ಪನವ್ರನ್ನು ಕೂಡ ಇಳಿಸಿದಂತ ಸಂದರ್ಭದಲ್ಲಿ ಬಿಜೆಪಿಗೆ ದೊಡ್ಡ ಮಟ್ಟ ಡ್ಯಾಮೇಜ್ ಆಗಿತ್ತು. ಮತ್ತೆ ಯಡಿಯೂರಪ್ಪನವರು ಕೂಡ ಈ ಹಿಂದೆ ಅಧಿಕಾರದಲ್ಲಿ ಮುಂದುವರೆದಿದ್ರೆ ಮತ್ತೊಮ್ಮೆ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರುವಂತ ಚಾನ್ಸಸ್ ಕೂಡ ಇತ್ತು. ಯಡಿಯೂರಪ್ಪನವರ ಕೆಳಗಡೆ ಇಳಿದಂತ ಸಂದರ್ಭದಲ್ಲಿ ಬಿಜೆಪಿಗೆ ದೊಡ್ಡ ಮಟ್ಟ ಡ್ಯಾಮೇಜ್ ಆಯಿತು, ಚುನಾವಣೆ ಕೂಡ ಸೋಲಾಗಿದೆ. ಮತ್ತೆ ಈಗ ಯಡಿಯೂರಪ್ಪನವರ ಮಗ ವಿಜೇಂದ್ರ ಅವರಿಗೆ ರಾಜ್ಯಾಧ್ಯಕ್ಷ ಪಟ್ಟವನ್ನು ತೆಗೆದುಕೊಂಡಿದ್ದಾರೆ. ಇಡೀ ರಾಜ್ಯದಂತ ಪ್ರವಾಸವನ್ನು ಮಾಡಿ ಓಡಾಡ್ತಾ ಇದ್ದಾರೆ. ಮತ್ತೆ ಎಲ್ಲೊಂದ್ ಕಡೆ ತಮ್ಮ ಲಿಂಗಾಯತ ಸಮುದಾಯ ಮತ್ತೆ ಬೇರೆ ಬೇರೆ ಸಮುದಾಯಗಳನ್ನ ಸೆಳೆಯೋದ್ರ ಮುಖಾಂತರವಾಗಿ ಪಕ್ಷಕ್ಕೆ ಒಂದ್ ರೀತಿ ಲಾಭ ತರುವಂತ ನಿಟ್ಟಿನಲ್ಲಿ ಕೂಡ ಕಾರ್ಯತಂತ್ರನ ಮಾಡ್ತಾ ಇದ್ದಾರೆ. ಆದ್ರೆ ಇಂತಹ ಸಂದರ್ಭದಲ್ಲಿ ಬಿಜೆಪಿ ರೆಬಲ್ ಟೀಮ್ ಕಾರ್ಯತಂತ್ರ ಅಂದ್ರೆ ಶತಾಯಗತವಾಗಿ ಅಟಕ್ ಬಿದ್ದು ವಿಜೇಂದ್ರನ್ ಬದಲಾವಣೆ ಮಾಡ್ಲೇಬೇಕು ಅನ್ನೋ ಒಂದು ಒತ್ತಡವನ್ನ ಆಗ್ತಾ ಇರುವಂತ ಸಂದರ್ಭದಲ್ಲಿ ಬಹುಶಃ ಹೈಕಮಾಂಡ್ ನಾಯಕರು ಒಂದ್ ರೀತಿ ಇಕ್ಕಟ್ಟಿಗೆ ಸಿಲುಕಿ ಯಾವ ರೀತಿಯಾಗಿ ಅಂದ್ರೆ ವಿಜೇಂದ್ರನ ಬದಲಾವಣೆ ಮಾಡಿ ಅಥವಾ ಬರುವಂತ ದಿನಗಳು ಬೇರೆ ಬೇರೆ ಏನಾದ್ರೂ ಅವಕಾಶ ಮಾಡ್ಕೊಡ್ತೀವಿ, ಈಗ ಸೀನಿಯರ್ಗಳು ಕೇಳ್ತಾ ಇದಾರೆ, ಅವ್ರ ಜೊತೆ ಕಂಟಿನ್ಯೂ ನೀವು ಕೂಡ ಅವ್ರಿಗೆ ಸಪೋರ್ಟ್ ಮಾಡಿ ಅನ್ನೋ ಒಂದು ಸೂಚನೆಯನ್ನು ಕೊಡ್ತಾರ, ಅಥವಾ ವಿಜೇಂದ್ರನ್ನೇ ಕಂಟಿನ್ಯೂ ಮಾಡಿ ಇಲ್ಲೊಂದ್ ಕಡೆ ಬಿಜೆಪಿ ರೆಬಲ್ ಟೀಮ್ ಅದ ತಟಸ್ಥ ಬಣದವ್ರಿಗೆ ಮತ್ತೆ ಏನೋ ಪ್ರತ್ಯೇಕ ಟೀಮ್ ಏನಿದೆ ಅವ್ರಿಗೆ ಒಂದ್ ರೀತಿ ಒಂದು ಸಂದೇಶವನ್ನು ಕೊಡ್ತಾರ ಅನ್ನೋದು ಕೂಡ ಸಾಕಷ್ಟು ಪ್ರಶ್ನೆ ಆಗಿರುವಂತದ್ದು. ಈಗಾಗಲೇ ವಿ ಸೋಮಣ್ಣ ಅವರು ಕೂಡ ಎಲ್ಲೂ ಕೂಡ ಇರ್ಲಿಲ್ಲ. ಈ ಹಿಂದೆ ಏನು ದೆಹಲಿಯಲ್ಲಿ ಒಂದು ಸಭೆಯಲ್ಲಿ ಸೇರಿದ್ರು, ದೆಹಲಿಯಲ್ಲಿ ಕೂಡ ಮಾತುಕತೆ ಕೂಡ ನಡೆಸಿದ್ರು. ಈಗ ಮತ್ತೊಮ್ಮೆ ವಿ ಸೋಮಣ್ಣ ಅವ್ರನ್ನ ಬಿಜೆಪಿ ರೆಬಲ್ ಟೀಮ್ ಅವರು ಕರ್ಸ್ಕೊಂಡು ಮಾತಾಡಿದ್ದಾರೆ ಅಂತಂದ್ರೆ ಬಹುಶಃ ವಿಜೇಂದ್ರ ಅವ್ರನ್ನ ಹೇಗಾದ್ರೂ ಮಾಡಿ ಬದಲಾವಣೆ ಮಾಡಿನೇ ಸೋಮಣ್ಣ ಅವ್ರನ್ನ ಅಲ್ಲಿ ನೇಮಕ ಮಾಡ್ಬೇಕು ಅನ್ನೋ ಒಂದು ಕಾರ್ಯತಂತ್ರ ಮಾಡ್ತಾ ಇದ್ದಾರೆ. ಈಗ ಎಷ್ಟು ಮಟ್ಟಿಗೆ ಹೈಕಮಾಂಡ್ ನಾಯಕರು ಅದಕ್ಕೆ ಮಣೆ ಆಗ್ತಾರೆ ಅನ್ನೋದು ಕೂಡ ಈಗ ಸಾಕಷ್ಟು ಪ್ರಶ್ನೆ ಆಗಿರುವಂತದ್ದು. ಅರುಣ್.
Thank you Krishna ಡೀಟೇಲ್ಸ್ಗೆ.